ವೃಕ್ಷೋತ್ಥಾನ್ ಹೆರಿಟೇಜ್ ರನ್. ನಮ್ಮ ಭೂಮಿಯನ್ನು ನಾವೇ ರಕ್ಷಿಸಬೇಕು, ಬೇರೆ ಯಾರೋ ಬಂದು ಈ ಭೂಮಿಯನ್ನು ರಕ್ಷಿಸುತ್ತಾರೆ ಎಂದು ನಂಬಿರುವುದೇ ನಮ್ಮ ಭೂಮಿಗೆ ಇರುವ ಅತ್ಯಂತ ದೊಡ್ಡ ಅಪಾಯ. ಜಗತ್ತಿನ ಶ್ರೇಷ್ಠ ಪರಿಸರವಾದಿ ರಾಬರ್ಟ್ ಸ್ವಾನ್ ಅವರ ಈ ಮಾತುಗಳು ಎಷ್ಟು ಸತ್ಯ ಅಲ್ಲವೇ?
ಅತಿ ಕಡಿಮೆ ಅರಣ್ಯ ವಿಸ್ತೀರ್ಣ ಇರುವಂಥ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಏನು 0.17 ಅಷ್ಟು ಮಾತ್ರ ಇದೆ. ಅದನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ 30ರಿಂದ 35% ಪರ್ಸೆಂಟೇಜ್ಗೆ ಹೆಚ್ಚಿಸಲಿಕ್ಕೆ ಇವತ್ತು ನಾವು ಕೋಟಿ ವೃಕ್ಷ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಈಗಾಗಲೇ 1.5 ಕೋಟಿಯಷ್ಟು ನಾವು ಸಸಿಗಳನ್ನ ನೆಟ್ಟು ಅದಕ್ಕೆ ಪೋಷಣೆಯನ್ನು ಮಾಡಿದ್ದೀವಿ.
ನಮ್ಮ ಭೂಮಿಯನ್ನು, ನಮ್ಮ ಪರಿಸರವನ್ನು ನಾವೇ ರಕ್ಷಣೆ ಮಾಡಿಕೊಳ್ಳಬೇಕು. ಇದೇ ಕಾರಣಕ್ಕೆ ಜಲ, ವೃಕ್ಷ, ಶಿಕ್ಷಣ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾವು ಹಸಿರು ಪರಿಸರ ಬೆಳೆಸುವ ಜೊತೆಗೆ ಕಾಪಾಡುವ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದೇವೆ. ಐತಿಹಾಸಿಕ ವಿಜಯಪುರ ಜಿಲ್ಲೆಯಲ್ಲಿ ಹಸಿರು ಹಬ್ಬ. ಐತಿಹಾಸಿಕ ಜಿಲ್ಲೆ ವಿಜಯಪುರ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ಗೆ ಸಿದ್ಧವಾಗುತ್ತಿದೆ. ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿದ್ದ ವಿಜಯಪುರ ಕೋಟಿ ವೃಕ್ಷ ಅಭಿಯಾನದ ಮೂಲಕ ಹಸಿರಿನ ಹೊದಿಕೆ ಹೊದ್ದುಕೊಳ್ಳುತ್ತಿರುವುದು ನಮಗೆ ಸಂತೃಪ್ತಿ ತಂದಿದೆ. 1.5 ಕೋಟಿಗೂ ಹೆಚ್ಚಿನ ಗಿಡಗಳನ್ನು ನೆಟ್ಟು ಅವುಗಳನ್ನು ಪೋಷಿಸಿ ಮರಗಳನ್ನಾಗಿಸುವ ಕಾರ್ಯ ಯಶಸ್ವಿಯಾಗಿ ಮುಂದುವರೆದಿದೆ. ಬಸವನಾಡನ್ನು ಮತ್ತಷ್ಟು ಹಸಿರುಗೊಳಿಸುವ ಜೊತೆಗೆ ಇಲ್ಲಿನ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸಲು ಇದೇ ಡಿಸೆಂಬರ್ 22ರ ಭಾನುವಾರದಂದು ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಆಯೋಜಿಸಲಾಗಿದೆ. ದೇಶದ ಮೂಲೆ ಮೂಲೆಯಿಂದ ಪರಿಸರ ಪ್ರೇಮಿಗಳ ಆಗಮನ. 5, 10 ಹಾಗೂ 21 ಕಿಲೋಮೀಟರ್ ಓಟಗಳಿದ್ದು ಸುಮಾರು 15,000ಕ್ಕೂ ಹೆಚ್ಚು ಜನ ಭಾಗವಹಿಸಲಿದ್ದು ಪರಿಸರ ಜಾಗೃತಿ ಮೂಡಿಸಲಿದ್ದಾರೆ. ವಿಜಯಪುರ ಜಿಲ್ಲೆ ನಗರಗಳಿಂದ ಮಾತ್ರವಲ್ಲದೆ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಜೊತೆಗೆ ಮಹಾರಾಷ್ಟ್ರ, ಮಧ್ಯಪ್ರದೇಶ, ತಮಿಳುನಾಡು ಸೇರಿ ದೇಶದ ಎಲ್ಲ ಭಾಗಗಳಿಂದ ಜನರು ಆಗಮಿಸಿ ಈ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ನಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿಜಯಪುರದಲ್ಲಿ ಹಸಿರು ಕ್ರಾಂತಿ. ಐತಿಹಾಸಿಕ ಜಿಲ್ಲೆ ವಿಜಯಪುರವು ಹಸಿರು ನಾಡಾಗುತ್ತಿರುವುದಕ್ಕೆ ನಮ್ಮ ಮಮದಾಪುರ ಅರಣ್ಯ ಪ್ರದೇಶ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಜೀವ ವೈವಿಧ್ಯ ತಾಣವಾಗಿರುವುದೇ ಸಾಕ್ಷಿ. ಅತಿ ಕಡಿಮೆ ಅರಣ್ಯ ವಿಸ್ತರಣೆ ಅಂದರೆ 0.17ರಷ್ಟು ಅರಣ್ಯ ಹೊಂದಿರುವ ವಿಜಯಪುರ ಜಿಲ್ಲೆಯಲ್ಲಿ 30ರಿಂದ 35% ಅರಣ್ಯವಾಗಿಸಲು ಕೋಟಿ ವೃಕ್ಷ ಅಭಿಯಾನವನ್ನು ಆರಂಭಿಸಿ ಯಶಸ್ಸು ಕಂಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು ಪಾಲ್ಗೊಂಡು ಈ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಅನ್ನು ಯಶಸ್ವಿಗೊಳಿಸಲು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.